ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಭೂಮಿಕಾ ಶಕುಂತಲ ಅವರ ರೂಮಿಗೆ ಬರ್ತಾರೆ. ಅತ್ತೆ, ನಿಮ್ ಹತ್ರ ಸ್ವಲ್ಪ ಮಾತಾಡ್ಬೇಕು ಅತ್ತೆ ಅಂತ ಹೇಳ್ತಾರೆ. ಆಗ ಶಕುಂತಲ ಅವರು, ಏನ್ ವಿಷಯ ಭೂಮಿಕಾ ಹೇಳು ಅಂತ ಕೇಳ್ತಾರೆ. ಆಗ ಭೂಮಿಕಾ, ಅತ್ತೆ ಈಗ ನನ್ನ ಹೊಟ್ಟೆಯಲ್ಲಿ ಮಗು ಬೆಳೀತಾ ಇದೆ, ಇದರಿಂದ ನಿಮ್ಮ ವಂಶ ಬೆಳೆಯುತ್ತೆ, ಅಪ್ಪಿಗೆ ಮಗು ಆಗುತ್ತೆ, ಈಗ ನಿಮಗೆ ಖುಷಿ ಆಯ್ತಾ ಅತ್ತೆ ಅಂತ ಇಲ್ಲಿ ಕೇಳ್ತಾರೆ. ಆಗ ಶಕುಂತಲ, ಅಯ್ಯೋ ನನಗೆ ತುಂಬಾ ಖುಷಿ ಆಗ್ತಾ ಇದೆ ಭೂಮಿಕಾ ಅಂತಾರೆ. ಮತ್ತೆ ಶಕುಂತಲ, ನನ್ನ ಪ್ಲಾನ್ ಎಲ್ಲಾ ಉಲ್ಟಾ ಆಗ್ತಾ ಇದೆ ಅಂತ ನನಗೆ ಚಿಂತೆ, ಇವಳ ಇವಳು ಬೇರೆ ಇವಳದೊಂದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಮತ್ತೆ ಭೂಮಿಕಾ, ಅತ್ತೆ ಏನಾಯ್ತು, ಏನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಭೂಮಿಕಾ ಅವರು ಕೇಳ್ತಾರೆ. ಆಗ ಶಕುಂತಲ ಅವರು, ಏನಿಲ್ಲ ಆ ಏನಿಲ್ಲ ಅಮ್ಮ, ಎಲ್ಲ ಓಕೆ ಅಲ್ವಾ, ಏನು ಭೂಮಿಕಾ, ಏನು ತೊಂದ್ರೆ ಇಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ಭೂಮಿಕಾ, ಏನಿಲ್ಲ ಅತ್ತೆ ಅಂತಾರೆ. ಆಗ ಶಕುಂತಲ ಅವರು, ಭೂಮಿಕಾ ಇನ್ಮುಂದೆ ಹುಷಾರಾಗಿರ್ಬೇಕು, ಮನೆಯವರ ನಿರೀಕ್ಷೆ ನಿನ್ನ ಮೇಲಿದೆ, ಆರೋಗ್ಯದ ಬಗ್ಗೆ ಗಮನ ಕೊಡು ಭೂಮಿಕಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಅದ್ರ ಬಗ್ಗೆನೆ ನಿಮ್ ಹತ್ರ ಟಿಪ್ಸ್ ತಗೊಳ್ಳೋಣ ಅಂತ ಬಂದಿದ್ದು ಅತ್ತೆ, ನನ್ಗೆ ಮಗು ಬಗ್ಗೆ ಸಲ ಕೆಲವು ಟಿಪ್ಸ್ ಬೇಕಿತ್ತು, ಅದಕ್ಕೆ ನಿಮ್ ಹತ್ರ ಬಂದಿದ್ದು, ನೀವು ಕೆಲವು ಟಿಪ್ಸ್ ಕೊಡ್ತೀರಾ ಅಂತ ನಾನು ನಿಮ್ ಹತ್ರ ಬಂದೆ ಅತ್ತೆ ಅಂತ ಇಲ್ಲಿ ಭೂಮಿಕಾ ಅವರು ಹೇಳ್ತಾರೆ. ಆಗ ಶಕುಂತಲೆಗೆ ಮತ್ತೆ ಬೇಜಾರಾಗುತ್ತೆ. ಅಲ್ಲ, ಇವಳ ಹೊಟ್ಟೆಯಲ್ಲಿ ಮಗುನ ಹೇಗ್ ತೆಗಿಯೋದು ಅಂತ ನಾನ್ ಪ್ಲಾನ್ ಮಾಡ್ತಾ ಇದ್ರೆ ಇವಳಿಗೆ ಬೇರೆ ಟಿಪ್ಸ್ ಬೇಕಂತೆ, ಟಿಪ್ಸ್ ಅಂತ ಇಲ್ಲಿ ಶಕುಂತಲ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾ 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 ಭೂಮಿಕಾ ಟಿಪ್ಸಾ ಅಂತ ಮತ್ತೆ ಕೇಳ್ತಾರೆ. ಆಗ ಭೂಮಿಕಾ ಅವರು, ಹೌದು ಅತ್ತೆ, ನಮ್ಮ ಮಗುವಿನ ಬೆಳವಣಿಗೆ ಬಗ್ಗೆ ಕೆಲವು ಟಿಪ್ಸ್ ಬೇಕು ಅಂತ ಹೇಳ್ತಾರೆ. ಆಗ ಹಾ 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 ಕೊಡೋಣ ಟಿಪ್ಸ್ ತಾನೇ, ಯಾಕೆ ಎಲ್ಲ ಹೇಳ್ತೀನಿ ಭೂಮಿಕಾ ಅಂತ ಹೇಳ್ತಾರೆ. ಮತ್ತೆ ಮನ್ಸೊಳಗಡೆನೆ, ಹಾ ನಿನಗೆ ಆದಷ್ಟು ಬೇಗ ನಿನ್ನ ಹೊಟ್ಟೆಯಿಂದ ಮಗುನ್ ತೆಗೋ ಕೆಲ್ಸನೇ ನಂದು, ನಿನಗೆ ಟಿಪ್ಸ್ ಬೇರೆ ಬೇಕು ಅಂತ ಈ ಕಡೆ ಮತ್ತೆ ಇಲ್ಲಿ ಶಕುಂತಲ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ಈ ಕಡೆ ಗೌತಮ್ ಅವರು ತಾತನ ಮನೆಗೆ ಹೋಗಿರ್ತಾರೆ. ಈ ಕಡೆ ತಾತ ಹೊರಗೆ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಗೌತಮ್ ಅವರು ಬಂದು, ಜಾಗ ತುಂಬಾ ಚೆನ್ನಾಗಿದೆ, ಆದ್ರೆ ನಿಮ್ಮನ್ನು ನೋಡಿದ್ರೆ ಏನೋ ಚಿಂತೆಯಲ್ಲಿ ಇದ್ದೀರಾ ಅಂತ ಕಾಣಿಸ್ತಾ ಇದೆ ಅಂತ ತಾತನ ಹತ್ರ ಕೇಳ್ತಾರೆ. ಆಗ ತಾತ ಏನಿಲ್ಲ ಅಂತ ಕೈ ಅಲ್ಲಾಡಿಸ್ತಾರೆ. ಆಗ ಗೌತಮ್ ಅವರು, ಇಲ್ಲ ತಾತ, ನಿಮಗೆ ಹಳೆ ನೆನಪು ಕಾಡ್ತಾ ಇದೆ ಅಲ್ವಾ ಅಂತ ಕಾಣಿಸ್ತಾ ಇದೆ, ನಿಮ್ಮ ಮುಖದಲ್ಲಿ ಏನೋ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಹೇಳಿ ಏನಾಗಿದೆ ಹೇಳಿ ಅಂತ ಹೇಳ್ತಾರೆ. ಆಗ ಮತ್ತೆ ಗೌತಮ್ ಅವರು, ನಿಮ್ಮನ್ನ ಗಮನಿಸಿದ್ರೆ ಏನೋ ಒಂಥರ ಚಿಂತೆಯಲ್ಲಿದೆ, ನೀವು ಏನೋ ಯೋಚನೆ ಮಾಡ್ತಾ ಇದ್ದೀರಿ ಅನಿಸ್ತಾ ಇದೆ ಅಂತ ಇಲ್ಲಿ ಗೌತಮ್ ಅವರು ತಾತನ ಹತ್ರ ಕೇಳ್ತಾ ಇರ್ತಾರೆ. ಆಗ ತಾತ ಏನಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಗೌತಮ್ ಅವರು ಭೂಪತಿ ಫೋಟೋ ತೋರಿಸಿ, ಇವರು ನಿಮ್ಗೆ ಏನಾಗ್ಬೇಕು ಅಂತ ಕೇಳ್ತಾರೆ. ಈ ಫೋಟೋದಲ್ಲಿ ಇರುವವರು ಮತ್ತೆ ಮಲ್ಲಿಗೆ ಏನ್ ಸಂಬಂಧ, ನಿಜ ಹೇಳಿ ತಾತ ಅಂತ ಇಲ್ಲಿ ಗೌತಮ್ ಅವರು ಕೇಳ್ತಾ ಇರ್ತಾರೆ. ಭೂಪತಿ ಮತ್ತೆ ಭೂಪತಿ ಹೆಂಡತಿಯ ಫೋಟೋ ತೋರಿಸಿ ಕೇಳ್ತಾ ಇರ್ತಾರೆ, ಏನಾಗ್ಬೇಕು ಇವ್ರು ನಿಮ್ಗೆ ಏನಾಗ್ಬೇಕು, ನಿಜ ಹೇಳಿ ತಾತ ಅಂತ ಕೇಳ್ತಾರೆ. ಆಗ ತಾತ ಏನ ಏನಿಲ್ಲ ಏನಿಲ್ಲ ಅಂತ ಹೇಳ್ತಾರೆ. ಆಗ ನಿಜ ಹೇಳಿ ತಾತ ಅಂತ ಮತ್ತೆ ಇಲ್ಲಿ ಗೌತಮ್ ಅವರು ಕೇಳ್ತಾರೆ. ಆಗ ತಾತ ಕೈಯಲ್ಲಿ ಆಕ್ಷನ್ ಮಾಡಿ ತೋರಿಸ್ತಾರೆ. ಆಗ ಏನು ಭೂಪತಿ ಮನೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಗೌತಮ್ ಕೇಳ್ತಾರೆ. ಆಗ ಹೌದು ಅಂತ ಇಲ್ಲಿ ತಾತ ಹೇಳ್ತಾರೆ. ಮತ್ತೆ ತಲೆ ಅಲ್ಲಾಡಿಸ್ತಾರೆ, ಅವ್ರ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು ಹಾಗಾದ್ರೆ ಈ ಮಗು ಯಾರು, ಈ ಹೆಣ್ಣು ಮಗು ಯಾರು ಅಂತ ಕೇಳ್ತಾರೆ. ಆಗ ತಾತ ಸುಮ್ನೆ ಇರ್ತಾರೆ. ಮತ್ತೆ ಕೇಳ್ತಾರೆ ಗೌತಮ್ ಅವರು, ನೋಡಿ ತಾತ, ಈ ಹೆಣ್ಣು ಮಗು ಯಾರು, ಈ ಹೆಣ್ಣು ಮಗುವಿಗೂ ಮತ್ತೆ ಇವ್ರಿಗೆ ಈ ಫೋಟೋದಲ್ಲಿರೋರಿಗೆ ಏನ್ ಸಂಬಂಧ ಅಂತ ಕೇಳ್ತಾ ಇರ್ತಾರೆ. ಆಗ ತಾತ ಏನು ಮಾತಾಡದೆ ಸುಮ್ನೆ ಕೆಳಗಡೆ ನೋಡ್ತಾ ಇರ್ತಾರೆ. ಮತ್ತೆ ಗೌತಮ್ ಅವರು, ತಾತ ನಿಜ ಹೇಳಿ ತಾತ, ಏ ನಿಜ ಹೇಳಿ, ಈ ಹೆಣ್ಮಗು ಯಾರು, ಈ ಹೆಣ್ಮಗಿಗೂ ಅವರಿಗೂ ಏನ್ ಸಂಬಂಧ ಹೇಳಿ ತಾತ ಅಂತ ಕೇಳ್ತಾ ಇರ್ತಾರೆ. ಆಗ ತಾತ ಮಲ್ಲಿನ ತೋರಿಸ್ತಾರೆ. ಆಗ ಗೌತಮ್ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಕೇಳ್ತಾರೆ. ಮಲ್ಲಿನೇ ರಾಜೇಂದ್ರ ಭೂಪತಿ ಅವ್ರ ಮಗಳ ಅಂತ ಇಲ್ಲಿ ಗೌತಮ್ ಕೇಳ್ತಾರೆ. ಆಗ ಆ ತಾತ ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ. ರಾಜೇಂದ್ರ ಭೂಪತಿ ಅವರ ಮಗಳೇ ಮಲ್ಲಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಗೌತಮ್ ಶಾಕ್ ಆಗುತ್ತೆ. ಏನ್ ಹೇಳ್ತಾ ಇದ್ದೀರಾ, ರಾಜೇಂದ್ರ ಭೂಪತಿ ಅವ್ರ ಮಗಳೇ ಮಲ್ಲಿನ, ಮಲ್ಲಿ ರಾಜೇಂದ್ರ ಭೂಪತಿ ಅವ್ರ ಮಗಳ ಅಂತ ಇಲ್ಲಿ ಗೌತಮ್ಗೆ ತಲೆ ಕೆಡ್ಸ್ಕೊಂತಾ ಇರ್ತಾರೆ. ಹಾಗಾದ್ರೆ ಇಷ್ಟು ದಿನ ರಾಜೇಂದ್ರ ಭೂಪತಿ ಅವ್ರ ಹೆಂಡತಿ ಮತ್ತೆ ಮಗಳು ಸತ್ತೋಗಿದ್ದಾರೆ ಅನ್ಕೊಂಡಿದ್ವಿ, ಹಾಗಾದ್ರೆ ಮಲ್ಲಿನೇ ರಾಜೇಂದ್ರ ಭೂಪತಿ ಅವ್ರ ಮಗಳ ಅಂತ ಇಲ್ಲಿ ಗೌತಮ್ ದಿವಾನ್ ಯೋಚನೆ ಮಾಡ್ತಾ ಇರ್ತಾರೆ. ಮತ್ತೆ ತಾತ ಹೌದು ಅಂತ ಮಲ್ಲಿನೇ ರಾಜೇಂದ್ರ ಅವ್ರ ಮಗಳು. ತಾತ ಎಲ್ಲಾ ವಿಷಯನ ಇಲ್ಲಿ ಗೌತಮ್ಗೆ ಹೇಳ್ತಾ ಇರ್ತಾರೆ. ಗೌತಮ್ ಅದನ್ನೆಲ್ಲ ಕೇಳಿಸ್ಕೊಂಡು ಶಾಕ್ ಆಗ್ತಾರೆ. ಹಾಗಾದ್ರೆ ಮಲ್ಲಿನೇ ರಾಜೇಂದ್ರ ಭೂಪತಿ ಅವ್ರ ಮಗಳ ಅಂತ ಮತ್ತೆ ಯೋಚನೆ ಮಾಡ್ತಾ ನಿಂತ್ಕೊಂತಾರೆ. ಆಗ ತಾತ ಹೌದು ಅಂತ ಹೀಗೆ ತಲೆಯಲ್ಲಾಡಿಸಿ ಫೋಟೋನ ತೋರಿಸಿ ಮತ್ತೆ ಮಲ್ಲಿನ ತೋರಿಸಿ ಹೇಳ್ತಾರೆ. ಹಾಗೆ ಗೌತಮ್ಗೆ ಶಾಕ್ ಆಗುತ್ತೆ. ಮಲ್ಲಿ ರಾಜೇಂದ್ರ ಭೂಪತಿ ಅವ್ರ ಮಗಳ, ಹಾಗಾದ್ರೆ ರಾಜೇಂದ್ರ ಭೂಪತಿ ಮಗಳು ಸತ್ತೋಗಿದ್ದಾರೆ ಅಂತ ಇಷ್ಟು ದಿನ ಹೇಳ್ತಾ ಇದ್ರಲ್ವಾ ಅಂತ ಇಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ ಗೌತಮ್ ಅವರು.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.